ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ರಾಜ್ಯದಲ್ಲಿ ಜಾತಿ ಜನಗಣತಿ ಹಿನ್ನೆಲೆಯಿಂದ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಾತಿ ಗಣತಿ ನೋಡಲ್ ಆಫೀಸರ್ ಸದಸ್ಯ ಕಾರ್ಯದರ್ಶಿಗಳಾದ ಪರಿಶಿಷ್ಟ ಜಾತಿಯ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಗ್ರೇಡ್ 1 ಸಹಾಯಕ ನಿರ್ದೇಶಕರಾದ ಪರಮೇಶ್ವರಪ್ಪರವರು ಜಾತಿ ಗಣತಿ ಸಮೀಕ್ಷೆ ಬಗ್ಗೆ ನಮ್ಮ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಾತಿ ಗಣತಿ ತಾಲೂಕು ಸಮನ್ವಯ ಸಮಿತಿ ಸದಸ್ಯರಾದ ಸಿಡಿಪಿಒ ಬೀರೇಂದ್ರ ಕುಮಾರ್, ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ತಳಿ ಪೂಜಾ ಸಿದ್ದಪ್ಪ, ಅಂಗನವಾಡಿ ಶಿಕ್ಷಕಿಯರು, ಶಾಲಾ ಶಿಕ್ಷಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜಾತಿ ಗಣತಿ ನೋಡಲ್ ಆಫೀಸರ್ ಸದಸ್ಯ ಕಾರ್ಯದರ್ಶಿಗಳಾದ ಪರಮೇಶ್ವರಪ್ಪರವರು ಜಾತಿ ಗಣತಿ ಸಮೀಕ್ಷೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಜಗಳೂರು ತಾಲೂಕಿನಲ್ಲಿ ಸುಮಾರು 258 ಕ್ಷೇತ್ರಗಳಲ್ಲಿ ಮತ್ತು ಅರಸೀಕೆರೆಯಲ್ಲಿ ಇನ್ನು 58 ಮತ್ತು ಜಗಳೂರಲ್ಲಿ 252 ಸೇರಿ 263 ಕ್ಷೇತ್ರಗಳಲ್ಲಿ ಜಗಳೂರು ತಾಲೂಕು ಜಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಭಾಳಷ್ಟು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಂಟಿ ನಿರ್ದೇಶಕರು, ಮಾನ್ಯ ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಎಲ್ಲಗಳ ತುಂಬ ಸಮನ್ವಯ ಸಮಿತಿ ಕಡೆಯಿಂದ ಅತ್ಯಂತ ಕ್ರಿಯಾತ್ಮಕವಾಗಿ ಕ್ರಿಯಾಶೀಲವಾಗಿ ನಡೀತಾ ಇದೆ. ನಾವು ಸಹ ಪ್ರತಿದಿನ ನಮ್ಮ ಸಮಿತಿಯ ಸದಸ್ಯ, ತಾಲೂಕು ಮಟ್ಟದ ಸಮನ್ವಯ ಸಮಿತಿಯ ಸದಸ್ಯರುಗಳು ಭೇಟಿಯನ್ನು ಕೊಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಾವು ಜಗಳೂರು ತಾಲೂಕಿನ ಉದ್ಘಟ್ಟ ಗ್ರಾಮದ ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ನಾವು ಸಮೀಕ್ಷೆ ಕಾರ್ಯದಲ್ಲಿ ತೊಡಗಿದ್ದಾಗ ಇಲ್ಲಿ ನಾವು ಹೇಳ್ತಾ ಇರೋದು ಎಲ್ಲ ಜನಗಳಿಗೆ ನೈಜವಾದ ಮಾಹಿತಿಯನ್ನು ಹೇಳಿ, ಸ್ಪಷ್ಟವಾದ ಮಾಹಿತಿಯನ್ನು ಗಣತಿದಾರರು ಹೇಳ್ತಾರೆ. ನಿಮ್ಮ ಹೆಸರುಗಳನ್ನು, ವಿಳಾಸವನ್ನು, ನಿಮ್ಮ ಜಾತಿ, ಮೂಲ ಜಾತಿ ಯಾವುದು, ಕಸುಬುಗಳನ್ನು ಯಾವುದು, ಏನೇನುಗಳನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಮೂಲ ಜಾತಿಯೊಳಗೆ ಆದಿ ಕರ್ನಾಟಕ ಅಂತಿದ್ರೆ ಆದಿ ಕರ್ನಾಟಕದ ಒಳಗೆ ಯಾವ ಜಾತಿ ಎಂಬುದನ್ನು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲ ಕಡೆ ಉತ್ತಮವಾದಂಥ ಪ್ರತಿಕ್ರಿಯೆ ನಡೀತಾ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿಯ ಕಾಲೋನಿಗಳನ್ನು, ಆ ಸ್ಥಿತಿಗತಿಗಳನ್ನು, ವಾಸ್ತವಿಕ ವಿಚಾರಗಳನ್ನು ತಿಳಿದುಕೊಳ್ಳೋಕೆ ಇದೊಂದು ಸಮೀಕ್ಷೆ ಅತ್ಯಂತ ಬಹಳಷ್ಟು ಬಹುಮುಖ್ಯವಾಗಿದೆ ಮತ್ತು ಕ್ರಿಯಾಶೀಲವಾಗಿ ಪರಿಣಾಮಕಾರಿಯಾಗಿ ಬೀಳುತ್ತೆ ಅಂತೇಳಿ ಮಾನ್ಯ ಘನ ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ನಾನು ಈ ಮತ್ತೊಮ್ಮೆ ಗೌರವಪೂರ್ವಕವಾಗಿ ಅವರಿಗೆ ಇದೊಂದು ಅತ್ಯುತ್ತಮ ಸಮೀಕ್ಷೆ ಅಂತ ಹೇಳಲಿಕ್ಕೆ ಇಚ್ಛಿಸುತ್ತೇನೆ.